ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಹೆಚ್ಚು ಸಾಲ ತೆಗೆಯುವುದರಿಂದ ನಿಮಗೆ ಟ್ಯಾಕ್ಸಿಂದ ವಿನಾಯಿತಿ ದೊರೆಯುತ್ತದೆ. ಸುರಕ್ಷಿತವಾದ ನೌಕರಿಯನ್ನು ಹುಡುಕು, ತಪ್ಪುಗಳನ್ನು ಮಾಡಬೇಡ, ಅಪಾಯವನ್ನು ತಂದುಕೋಬೇಡ. ಸಭಿಕರ ಮುಂದೆ ಮಾತನಾಡುವಾಗಿನ ಭಯ ವೃತ್ತಿ ಭಯಕ್ಕಿಂತ ಹೆಚ್ಚಾಗಿರುತ್ತದೆ ಎಂದು ಹೇಳುತ್ತಾರೆ. ಮನೋರೋಗ ಚಿಕಿತ್ಸಕರ ಪ್ರಕಾರ ಸಾರ್ವಜನಿಕವಾಗಿ ಮಾತನಾಡಲು ಅವರು ಯಾಕಾಗಿ ಹಿಂಜರಿಯುತ್ತಾರೆ ಅಂದರೆ ಅವರು ಕೆಟ್ಟದಾಗಿ ಮಾತನಾಡಬಹುದು, ಜನರು ಏನೇನೋ ಅಂದುಕೊಂಡು ಹಾಸ್ಯ ಮಾಡಬಹುದು, ಅವರು ಒಂಟಿಯಾಗಿ ಬಿಡಬಹುದು, ಮಿಕ್ಕವರಿಂದ ದೂರ ಉಳಿಯಬಹುದು, ತಮ್ಮನ್ನು ಪ್ರತ್ಯೇಕಿಸಲಾಗುವುದು ಇತ್ಯಾದಿ. ಮಿಕ್ಕವರಿಂದ ಬೇರೆ ಉಳಿಯುವ ಭಯ ಬಹುತೇಕ ಜನರಿಗೆ ತಮ್ಮ ಸಮಸ್ಯೆಯನ್ನು ಪರಿಹರಿಸುವಲ್ಲಿ ಹೊಸ ದಾರಿಯನ್ನು ಹುಡುಕುವಂತೆ ಮಾಡಲು ಅಡ್ಡಿಯಾಗುತ್ತದೆ. ನನ್ನ ಶಿಕ್ಷಣ ಹೊಂದಿದ ಡ್ಯಾಡ್ ಹೇಳುತ್ತಿದ್ದರು, ಜಪಾನಿಯವರು ದರ್ಪಣದ ಶಕ್ತಿಯನ್ನು ಅತ್ಯಂತ ಮೌಲ್ಯಯುತವಾದೆಂದು ಯಾಕಾಗಿ ಪರಿಗಣಿಸುತ್ತಿದ್ದಾರೆಂದರೆ ಅದರೊಳಗೆ ನೋಡಿದರಷ್ಟೇ ನಮಗೆ ಸತ್ಯದ ಅರಿವು ಮಾಡುತ್ತದೆ. ಭಯವೇ ಮುಖ್ಯ ಕಾರಣವಾಗಿರುವುದರಿಂದ ಜನರು ಹೇಳುತ್ತಾರೆ, ಇದನ್ನು ಸುರಕ್ಷಿತವಾಗಿ ಆಡು. ಇದು ಭಯದ ವಿಷಯದಲ್ಲಿಯೇ ಸರಿಯೇ. ಅದು ಆಟವಾಗಲಿ, ಸಂಬಂಧವಾಗಿರಲಿ, ಕೆರಿಯರ್ ಆಗಿರಲಿ ಅಥವಾ ದುಡ್ಡಾಗಿರಲಿ. ಇದೇ ಸಾಮಾಜಿಕ ಬಹಿಷ್ಕಾರದ ಭೀತಿಯಿಂದಲೇ ಜನರು ಸಾಮಾನ್ಯ ಸ್ವೀಕೃತಿಯ ಮಾನ್ಯತೆಗಳನ್ನು ಅಥವಾ ಲೋಕಪ್ರಿಯ ಪ್ರವೃತ್ತಿಗಳ ಮೇಲೆ ಪ್ರಶ್ನೆಗಳನ್ನು ಹಾಕುವುದಿಲ್ಲ ಮತ್ತು ಸುಮ್ಮನೆ ಅವುಗಳನ್ನು ಅನುಸರಿಸುತ್ತಾರೆ. ನಿಮ್ಮ ಮನೆ ನಿಮ್ಮ ಸಂಪತ್ತು. ಏಕೀಕೃತ ಸಾಲವನ್ನು ತೆಗೆದುಕೊಂಡು ಉಪಯೋಗಿ ಋಣದಿಂದ ಹೊರಗೆ ಬಾ. ಹೆಚ್ಚು ಶ್ರಮ ಪಡು. ಯಾವುದಾದರೊಂದು ದಿನ ನಾನು ವೈಸ್ ಪ್ರೆಸಿಡೆಂಟ್ ಆಗಿಬಿಡುವೆ. ಹಣವನ್ನು ಉಳಿಸು. ನನ್ನ ಸಂಬಳ ಹೆಚ್ಚಾದಾಗ ನಾನು ಇನ್ನಷ್ಟು ದೊಡ್ಡ ಮನೆಯನ್ನು ಖರೀದಿಸಬಲ್ಲೆ. ಮ್ಯೂಚುವಲ್ ಫಂಡ್ ಸುರಕ್ಷಿತವಾಗಿದೆ. ಹಲವು ಆರ್ಥಿಕ ಸಮಸ್ಯೆಗಳು ಇದರಿಂದಲೂ ಉತ್ಪತ್ತಿಯಾಗುತ್ತವೆ. ನಾನು ನಮ್ಮ ಮನೆಯ ಅಥವಾ ಆಸುಪಾಸಿನ ಜನರಿಗೆ ಸರಿಸಮವಾಗಿರಲು ಬಯಸುತ್ತೇನೆ. ನಾವು ಎಲ್ಲರೂ ದರ್ಪಣದ ಮೂಲಕ ನೋಡುವುದು ಅವಶ್ಯಕ. ನಾವು ನಮ್ಮ ಭಯದ ಬದಲು ನಮ್ಮ ಆಂತರಿಕ ಬುದ್ಧಿಮತ್ತೆಯ ಮುಂದೆ ನೈಜರಾಗಿರಬೇಕು. ಮೈಕ್ ಮತ್ತು ನಾನು 16 ವರ್ಷದವರಿದ್ದಾಗ ನಮಗೆ ಸ್ಕೂಲಿನಿಂದ ಸಮಸ್ಯೆಗಳು ಎದುರಾಗಲು ಶುರುವಾಗಿದವು. ನಾವು ಕೆಟ್ಟವಾಗಿರಲಿ, ನಾವಂತೂ ಗುಂಪಿನಿಂದ ಬೇರೆಯವರಲು ದೊಡ್ಡದಾಗಿದ್ದೆವು. ನಾನು ಸ್ಕೂಲ್ ಬಿಟ್ಟ ಬಳಿಕ ಇಲ್ಲವೇ ವೀಕೆಂಡ್ಗಳಲ್ಲಿ 20 ವರ್ಷಕ್ಕೆ ಹಿಂದಿನ ಎಂದು ನಿಮ್ಮ ಟೀಮಿನಲ್ಲಿ ಯಾರಿದ್ದಾರೆ? ಶ್ರೀಮಂತ ಡ್ಯಾಡ್ ತಮ್ಮ ಸುತ್ತ ವಿಶ್ಲೇಷಣಾ ಸ್ತ್ರೀ ಪುರುಷರನ್ನು ಸುತ್ತುವರಿದುದರಿಂದ ವಕೀಲರು, ಅಕೌಂಟೆಂಟ್, ಬ್ರೋಕರ್ಸ್ ಮತ್ತು ಬ್ಯಾಂಕುಗಳ ಮತ್ತು ಕೀಮ್ ಹಾಗೂ ನಾನು ಕೂಡ ಇದನ್ನೇ ಮಾಡಿದ್ದೇವೆ. ಇವತ್ತು ಪರಾಮರ್ಶೆ ಮಾಡುವವರಿಗೆ ನಮ್ಮ ಟೀಮ್ ಒಂದು ಅತ್ಯಂತ ದೊಡ್ಡ ಬಂಡವಾಳವಾಗಿದೆ. ಹಣಕ್ಕಿಂತ ದೊಡ್ಡದು ಮತ್ತೇನಿದೆ? ಯಾವುದೇ ಉದ್ಯಮಿಯ ಟೀಮ್. ನಿಮ್ಮ ಟೀಮ್ನಲ್ಲಿ ಯಾರಿದ್ದಾರೆ? ಮೈಕ್ನ ಡ್ಯಾಡಿಗಾಗಿ ಕೆಲಸ ಮಾಡುತ್ತಿದ್ದೆವು. ಮುಂದಿನ ಸ್ಟೋರಿಯಲ್ಲಿ ಇನ್ನೂ ತುಂಬ ಇಂಟ್ರೆಸ್ಟವಾಗಿ ಇರುತ್ತದೆ. ಇಲ್ಲಿಯವರೆಗೂ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.